T B R N C P ಚಾನಲ್ಗೆ ಸ್ವಾಗತ. ನಾನು ಬೈರೆಡ್ಡಿ ಟಿ, ಶಿಕ್ಷಕರು, ಸಮಾಜ ಸೇವಕರು, ಮುಂದಿನ MLA ಅಭ್ಯರ್ಥಿ ಕೋಲಾರ ವಿಧಾನಸಭಾ ಕ್ಷೇತ್ರದಿಂದ, ಹಾಗೆ N C N C P ಪಕ್ಷದ ಕೋಲಾರ ಜಿಲ್ಲಾಧ್ಯಕ್ಷರು. ಸ್ನೇಹಿತರೆ, ಇವಾಗ ನಾನೊಂದು ಹಾಡನ್ನು ಹಾಡುತ್ತೇನೆ. ಆ ಹಾಡನ್ನು ಪೂರ್ತಿ ಕೇಳಿಸ್ಕೊಳ್ಳಿ. ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ವಾಟ್ಸಪ್ ಗ್ರೂಪ್ಸ್ಗೆ, ಸ್ಟೇಟಸ್ಗೆ ಮತ್ತು ಫೇಸ್ಬುಕ್ಗೆ ಮುಂತಾದವುಗಳಿಗೆ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ಳುತ್ತಾ, ಮತ್ತು ಈ ವಿಡಿಯೋ ಬಲಭಾಗದ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟ್ ಸಬ್ಸ್ಕ್ರೈಬನ್ನು ಒತ್ತಿ, ಅದರ ಪಕ್ಕದಲ್ಲಿ ಬೆಲ್ ಐಕಾನನ್ನು ಒತ್ತಿ, ಅದರ ಪಕ್ಕದಲ್ಲಿ ಆಲ್ ನೋಟಿಫಿಕೇಷನ್ಸ್ ಅಂತ ಒತ್ತಿ ನಮ್ಮ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿ ವಿನಂತಿಸ್ಕೊಳ್ಳುತ್ತಾ ನಾನೀಗ ಹಾಡನ್ನು ಪ್ರಾರಂಭಿಸುತ್ತೇನೆ. ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ, ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ನನ್ನಲ್ಲೂ ನೀನೇ, ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ. ಹೂವಲ್ಲೂ ನಿನ್ನ ಮೊಗವನ್ನು ಕಂಡೆ, ಮೊಗದಲ್ಲೂ ನಿನ್ನ ಹೂನಗೆಯ ಕಂಡೆ, ನಗುವಲ್ಲೂ ನಿನ್ನ ಚೆಲುವನ್ನು ಕಂಡೆ, ಚೆಲುವಲ್ಲೂ ನಿನ್ನ ಒಲವನ್ನು ಕಂಡೆ, ಒಲವೆಂಬದ ಒಲವೆಂಬ ಬಾಳ ಹೊಸದಾರಿ ತಂದೆ, ಮುಗಿಲಲ್ಲೂ ನೀನೇ, ಮನದಲ್ಲೂ ನೀನೇ, ಮುಗಿಲಲ್ಲೂ ನೀನೇ, ಮನದಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ನನ್ನಲ್ಲೂ ನೀನೇ, ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ. ಬಿರುಗಾಳಿ ಬೀಸಿ ಎದುರಾದರೇನು, ಭೂಕಂಪವಾಗಿ ನೆಲಬಿರಿದರೇನು, ಕಡಲೆಲ್ಲ ಒಮ್ಮೆ ಬಳಿ ಬಂದರೇನು, ಮಳೆಯಂತೆ ಬೆಂಕಿ ಧರೆಗುಳಿದರೇನು, ಜೊತೆ ಇರಲು ನೀನು ಭಯಪಡನು ನಾನು, ರವಿಯಲ್ಲೂ ನೀನೇ, ಶಶಿಯಲ್ಲೂ ನೀನೇ, ರವಿಯಲ್ಲೂ ನೀನೇ, ಶಶಿಯಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ, ನನ್ನಲ್ಲೂ ನೀನೇ, ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ. ಲಲಲಾಲಲಾಲ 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 ಲಲಲಾಲಲಾಲ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. Thank you.